ಇವರನ್ನ ನೋಡೋದಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ವಿ ಇವ್ರ ಮಾತುಗಳನ್ನ ಕೇಳೋದು ಕಾಯ್ತಾ ಇದ್ವಿ ಬೇರೆಯವರ ಬದುಕಿನ ಜರ್ನಿಯನ್ನ ನಮಗೆ ಒಂದು ಇನ್ಸ್ಪಿರೇಷನ್ ಆಗಿ ಹೇಳ್ತಿದ್ದುದನ್ನ ನೋಡೋದಕ್ಕೆ ಕಾಯ್ತಾ ಇದ್ವಿ ವಿಶೇಷವಾಗಿ ವೀಕೆಂಡ್ ಮೋಟಿವೇಶನ್ ಬೇಕು ಅಂತಂದ್ರೆ ನಾವು ನೋಡ್ತಿದ್ದೆ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮ ಈಗ ವೀಕೆಂಡ್ ಆದ್ರೆ ಆ ಕಾರ್ಯಕ್ರಮ ಇಲ್ಲಾದ್ರೂ ಕೂಡ ರಮೇಶ್ ಸರ್ ನಮ್ ಜೊತೆ ಇದ್ದಾರೆ ಅವ್ರ ಸ್ಟೇಜ್ ಮೇಲೆ ಬಂದರೆ ಒಂದು ಎನರ್ಜಿ ಇರುತ್ತೆ ಸೊ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ ನಮ್ಮೆಲ್ಲರ The one and only, Ramesh Arvind sir! Yeah! Yeah! Namaskaram gentlemen for forever young hero, Ramesh Thank you, thank you, thank you, thank you. Thank you so much sir. ಹೊಡ್ತಾರೆ ಅವೆಲ್ಲಾರು ನಿಮ್ಗೆ ಉಳಿತಾ ನಮ್ಗೆಲ್ಲ ಒಂದ್ರೆ ಹ್ಮ್ ರಾಧಿಕಾ ಕುಮಾರಸ್ವಾಮಿ ಬಜೆಟ್ ಹಂಗಿದೆ ಮೇಡಮ್ ಪಿಚಾಡ್ತಾರಾನ

ಬಹಳ ಖುಷಿ ಇತ್ತು ನಿಮ್ಮನ್ನೆಲ್ಲ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಪೇಷನ್ಸ್ ಎಸ್ ಅನು ಭೈರಾದೇವಿಯಲ್ಲಿ ಅರವಿಂದ್ ಆಗಿ ರಮೇಶ್ ಅರವಿಂದ್ ಅವ್ರು ಕಾಣಿಸ್ಕೊತಿದ್ರೆ ನಾನು ಹೆಂಗ್ ಕಂಡಿದ್ದೆ ಅಂದ್ರೆ ಆ ಪೊಲೀಸ್ ಅಲ್ಲಿ ಹೆಸರಿದ್ದು ಸರ್ ಅದು ನೋಡಿ ನಾನು ಕಂಡಿಡ್ಬಿಟ್ಟೆ ಅಷ್ಟು ಸ್ಮಾರ್ಟ್ ಆಗಿ ನಾನು ಅಬ್ಸರ್ವ್ ಮಾಡಿದ್ದೇನೆ ನೀವ್ ಇದೀರಾ ಅಂತಂದ್ರೆ ಆ ಸಿನಿಮಾ ಆ ಪಾತ್ರದಲ್ಲಿ ಏನೋ ಹೋಗೋದು ಅಷ್ಟು ಸಿಂಪಲ್ ಪಾತ್ರಗಳೆಲ್ಲ ನೀವು ಮಾಡೋರೇ ಅಲ್ಲ ಐ ನೋ ಅಷ್ಟು ಸಸ್ಪೆನ್ಸ್ ಗಳನ್ನ ನೀವು ಬಿಟ್ಕೊಡಲ್ಲ ಬಟ್ ಎಷ್ಟು ಎಕ್ಸೈಟೆಡ್ ಆಗಿದ್ದೀರ ಸರ್ ಟು ಬಿ ಅ ಪಾರ್ಟ್ ಆಫ್ ಬೈರಾ ದೇವಿ ಪಾತ್ರ ಬಂದು ಅರವಿಂದ್ ಅವರು ಡೆಪ್ಯೂಟಿ ಕಮಿಷನರ್ ಪೊಲೀಸ್ ಬಹಳ ಕರೆಕ್ಟ್ ಆಫೀಸ್ ಅವರು ಅಂದ್ರೆ ಈ ನಗರದಲ್ಲಿರುವಂತಹ ಯಾವುದೇ ರೌಡಿ ಡಾನ್ ಯಾರು ಬೇಕಾದ್ರೂ ಹಿಡಿದು ಒಳಗಾಗ್ತಾರೆ ಯಾವ ವೈರಿಂಗ್ ಬೇಕಾದ್ರೂ ಅವ್ರು ಕಂಟ್ರೋಲ್ ಮಾಡ್ತಾರೆ ಅವ್ರ ನಿಯಂತ್ರಣಕ್ಕೆ ತಗೊಳ್ತಾರೆ ಆದ್ರೆ ಈ ಚಿತ್ರದಲ್ಲಿ ಅವ್ರು ಇರುವಂತ ವೈರಿ ಈ ನಗರದವ್ರು ಅಲ್ಲ ಈ ರಾಜ್ಯದವರು ಅಲ್ಲ ಈ ರಾಷ್ಟ್ರದವರು ಅಲ್ಲ ಈ ಲೋಕದವರೇ ಅಲ್ಲ ಬೇರೆ ಲೋಕದಿಂದ ಬಂದಿರುವಂತ ಒಂದು ಶಕ್ತಿ ಸೊ ಏನು ಪೊಲೀಸ್ ಆಫೀಸರ್ ನೋಡಿದಾಗ ಇವತ್ತು ಇವರ ಮೇಕಪ್ ನೋಡಿದಾಗ ನಾನು ನಾನೇ ಮಾಡಿದ್ದು ಇನ್ನೊಂದು ಚಿತ್ರ ನೆನಪಾಗ್ತಿದೆ ಆಪ್ತಮಿತ್ರ ಆಪ್ತ ಮಿತ್ರ ನೋಡಿದ್ರೂ ನೋಡಿ ಮಿತ್ರ ಅಲ್ಲಿ ಆಪ್ತ ಮಿತ್ರ ಅಲ್ಲಿ ನಮ್ಮ ಮನೆಯಲ್ಲಿ ಒಂದು ಸಮಸ್ಯೆ ಇರುತ್ತೆ ಆವಾಗ ಅವಿನಾಶ್ ಅವರು ಬರ್ತಾರೆ ಇಲ್ಲಿ ಏನೋ ಸಮಸ್ಯೆ ಇದೆ ಅಂತಾರೆ ನೆನಪಿದೆಯಲ್ಲ ಅದೇ ತರ ಮತ್ತೆ ನಾನು ಇನ್ನೊಂದು ಸಮಸ್ಯೆ ಸಿಕ್ಕಾಕೊಂಡಿದ್ದೀನಿ ಅದನ್ನು ಬಯಸಕ್ಕೆ ವೈರಾದೇವಿ ಅವರು ಬರ್ತಾರ ಇಲ್ವಾ ಸಹಾಯ ಮಾಡ್ತಾರ ಗೊತ್ತಿಲ್ಲ ನೋಡೋಣ ಅದು ಚಿತ್ರ ಹಾಗಾಗಿ ನಾನು ಇನ್ಫ್ಯಾಕ್ಟ್ ಈ ಟ್ರೈಲರ್ ಆ ಫುಲ್ ಮತ್ತೆ ಮತ್ತೆ ನನ್ ಕಾಣ್ತಾ ಇತ್ತು ಮೇಲಿ ಮೇಕಪ್ ಇದೆಯಾ ಈ ಮೇಕಪ್ ಅಲ್ಲ ಆ ಮೇಕಪ್ ಕಾಳಿ ಮೇಕಪ್ ಅಲ್ಲಿ ರಾಧಿಕಾ ಅವರು ಶೂಟ್ ಮಾಡಿ ಬರ್ಬೇಕಾದ್ರೆ ಮಾತಾಡ್ತಿದ್ರೆ ಕಣ ದಯವಿಟ್ಟು ಮೇಕಪ್ ತೆಗೆದು ಬನ್ನಿ ಆಮೇಲೆ ಮಾತಾಡ ಅಂತ ಅಷ್ಟು ಸೇಮ್ ಥಿಂಗ್ ಯೂಸ್ ಹಾಕೊಂಡು ಸೌಂದರ್ಯ ಸೌಂದರ್ಯ ನಾಗವಳ್ಳಿ ಲಾಸ್ಟ್ ಟ್ರೈನರ್ಸ್ ಇದೆಯಲ್ಲ ಮಣಗೋಲಿ ಮಾಡ್ತಾರಲ್ಲ ಆ ಮೇಕಪ್ ಅಲ್ಲಿ ಶಾರ್ಟ್ ಮಂದಿ ಬಂದು ಮಾತಾಡಕ್ ಬಂದ್ರೆ ಭಯ ಆಗೋದು ಮೇಕಪ್ ತೆಗೆದು ಬನ್ನಿ ಆಮೇಲೆ ಮಾತಾಡೋಣ ಅಂತ ಅನ್ಸೋದು ಆತರ ಒಂದು ಫೋರ್ಸ್ ಕೆಲವು ಕ್ಯಾರೆಕ್ಟರ್ಸ್ ಆತರ ಆಗ್ಬಿಡುತ್ತೆ ಆತರ ಅನ್ನಿಸ್ತು ಆ ಮೇಕಪ್ ನೋಡಿದಾಗ ಪಟ್ಟಿ ಅವರ ಕಣ್ಣುಗಳಿದ್ರಲ್ಲಿ ಬರುತ್ತೆ ಈಗ ಅವ್ರ ಕಣ್ಣಿಗೆ ಅದು ಡಬಲ್ ಸೈಜ್ ಇದೆ ಅಡಮ ನನಗೆ ಆಶ್ಚರ್ಯ ಆಗುತ್ತೆ ಏನ್ ಮಾಡಿದ್ದಾರೆ ಮೇಕಪ್ ಹೇಗ್ ಮಾಡಿದ್ದಾರೆ ಅಂತ ಅಷ್ಟು ಪಾಫು ರೋಲ್ ಇದು ಈ ಚಿತ್ರದಲ್ಲಿ ಡಬಲ್ ಆಕ್ಟಿಂಗ್ ಒಂದು ನಿರ್ಮಾಪಕಿ ಇನ್ನೊಂದು ನಾಯಕಿ ಹಾಗಾಗಿ ನಾಯಕಿಯಾಗಿ ನಮಗೆ ಗೊತ್ತೇ ಇದೆ ಅವರ ನೃತ್ಯ ಅವರ ನಟನೆ ಅವರ ಸ್ವಭಾವ ಅದೆಲ್ಲ ಬಹಳ ಮೆಚ್ಚಿದ್ವಿ ನಾವು ಇನ್ನು ನಿರ್ಮಾತೃತಿಯಾಗಿ ಎಕ್ಸ್ಟ್ರೀಮ್ಲಿ ನೈಸ್ ಥ್ಯಾಂಕ್ ಯು ಸೊ ಮಚ್ ರವಿ ಯಾದವ್ ಅವರೇ ಹೋಗೋದ್ವಿ ಥ್ಯಾಂಕ್ಸ್ ಸೊ ಅಕ್ಟೋಬರ್ ಮೂರನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ಸರ್ ಅಕ್ಟೋಬರ್ ಥರ್ಡ್ ತುಂಬಾ ವಿಶೇಷ ನವರಾತ್ರಿ ಶುರು ಆಗ್ತಾ ಇದೆ ನವರಾತ್ರಿ ವೈಭವದ ಜೊತೆ ವೈರಾದೇವಿ ವೈಭವ ಸ್ಟಾರ್ಟ್ ಆಗ್ತಾ ಇದೆ ಅದ್ರ ಬಗ್ಗೆ ನೀವೆಷ್ಟು ಕಾತರದಿಂದ ಕಾಯ್ತಾ ಇದ್ದೀರಾ ಸರ್ ಸಿನಿಮಾ ರಿಲೀಸ್ಗೆ

ಆ ಗಾಂಧಿ ಓಕೆ ಈಗ ಇಬ್ಬರು ಜನ ಇಲ್ಲ ಧೈರ್ಯ ಇದೆ ನೆಕ್ಸ್ಟ್ ನಾಸ್ ಇನ್ನೂ ಇಬ್ಬರು ಈಗ ಒಬ್ಬರೇ ಇಲ್ಲ ಅಲ್ಲಿ ಐದ್ ಜನ ಜೊತೆ ನೋಡೋ ಬೇರೆ ಬರ್ತಾ ಇದ್ರಿ ಪವರ್ ಕಟ್ ಬೇರೆ ಪವರ್ ಕಟ್ ಆಗಿದೆ ಆ ಕೊನೆ ಬರೋದು ಮನೆ ನಡ್ಕೊಂಡೋಗಿ ಪ್ರಾಣ ಬೇರೆ ನಿಮ್ಗೆ ರೊಮ್ಯಾನ್ಸ್ ಫಿಲಿಮ್ಸ್ ಆಕ್ಷನ್ ಫಿಲಮ್ ಅದ್ರ ಮಜಾ ಬೇರೆ ಅಲ್ಲಿ ಬಂದ್ಬಿಡಿದ್ರೆ ನಮ್ಮ ನಿರ್ದೇಶಕರು ಹೇಳ್ತಿದ್ರು ಕಾಶಿ ಒಂದು ದೃಶ್ಯ ನೀವು ಅಲ್ಲಿ ದೃಷ್ಟೀಕರಣ ಮಾಡಬೇಕಾದ್ರೆ ಚಿತ್ರೀಕರಣ ಮಾಡಬೇಕಾದ್ರೆ ಕಾಶಿ ಅಂದ ತಕ್ಷಣ ಜೀವನದ ನಗ್ನ ಸತ್ಯಗಳು ಬಹಳ ಎದುರಲ್ಲೇ ಕಾಣುವಂತಹ ಒಂದು ಜಾಗ ಓ ಇಷ್ಟೇ ಲೈಫ್ ಇದೇ ಲೈಫ್ ಅಂತ ತೋರಿಸ್ಕೊಡುವಂತಹ ಒಂದು ಜಾಗ ಕಾಶಿ ಎಲ್ಲರೂ ಕಾಶಿ ನೋಡ್ತೇವೆ ಅಂತ ನಗರಾಜು ವರ್ಲ್ಡ್ ಫಸ್ಟ್ ಸಿಟಿ ಅಟ್ಲೀಸ್ಟ್ ಕಾಶಿನ ಬಹಳ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಡೈರೆಕ್ಟರ್ ಒಂದು ಐದಾರು ನಿಮಿಷದಲ್ಲಿ ಇಡೀ ಕಾಶಿಯ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ ಚಿತ್ರದಲ್ಲಿ ಶಾರ್ಟ್ಸ್ ಅಂದ್ರೆ ಮಣಿ ಕಂಪ್ನಿಗಳ ಗಾಟ್ ಅಂತಿದೆ ನಾನು ಇದ್ರ ಬಗ್ಗೆ ಇನ್ನೊಂದ್ ಕಡೆ ಕೂಡ ಮಾರ್ಕೊಂಡಿದ್ದೀನಿ ನೋಡ್ತೀರಾ ಅಲ್ಲಿ ಒಂದು ದೇವಸ್ಥಾನ ಇದೆ ಎಲ್ಲ ದೇವಸ್ಥರ ಹೀಗಿದ್ರೆ ಈ ದೇವಸ್ಥಾನ ಈಗ ಆಫ್ ಪೀಸ್ ಆಗಿಂತ ಜಾಸ್ತಿ ಮಾಲಿದೆ ಅಂತ ಹೇಳ್ತಾರೆ ಅದ್ರ ಹಿಂದೆ ಒಂದು ಬ್ಯೂಟಿಫುಲ್ ಕತೆ ಹೇಳ್ತಾರೆ ಅಲ್ಲಿ ಅಲ್ಲಿ ಒಬ್ಬ ರಾಜ ಇದ್ದಂತೆ ರಾಜ ಮನಸ್ಸಿಗೆ ಅಂತ ಇವ್ ನೋಡಿ ಒಂದ್ ತಾಯಿ ಬಹಳ ಇಷ್ಟ ಅವ್ರಿ ಅಬ್ಬಾ ತಾಯಿ ರೇಟ್ ಎಲ್ಲದಕ್ಕಿಂತ ತಾಯಿಗೆ ಹಿಂದ್ರೆ ಮತ್ತೆ ಒಂದೆಲ್ಲ ಏನಾದ್ರು ಗಿಫ್ಟ್ ಕೊಡಬೇಕು ಅಂತ ದೇವಸ್ಥಾನ ಕಟ್ಟಿಸ್ತಾನೆ ದೇವಸ್ಥಾನ ಕರ್ಸ್ಕೊಂಡು ಒಳಗೋಗ್ತಾನೆ ಅಪ್ಪ ಇವತ್ತು ನನ್ನ ತಾಯಿಯ ಋಣ ತಿಳಿತು ಅಂದ್ರೆ ಅವ್ನು ಹೇಳಿದ ತಕ್ಷಣ ದೇವಸ್ಥಾನವೇ ವಾಲ್ ಬಿಡ್ತಂತೆ ಏ ದಟ ಎಲ್ಲೋ ತಾಯಿ ಋಣ ತೀರಿಸ್ತೀಯ ವಾಟ್ ಫೂಲ್ ಯು ಆರ್ ಅಂತ ಅದು ಅದನ್ನ ಅದು ನೋಡ್ತೀರ ನೀವು ಈ ಸಿನಿಮ ನೋಡ್ತೀರ ಆ ದೇವಸ್ಥಾನವನ್ನು ನೋಡ್ತೀರ ಅದ್ರ ಬರೀ ಕತೆ ಇರ್ಬೋದು ಅದೊಂದು ಅರ್ಥ ಬೇಕಿಂದ ಆಗಿರ್ಬೋದು ಬಟ್ ಸ್ಟಿಲ್ ತಾಯಿ ಋಣದ ಬಗ್ಗೆ ಒಂದು ಕಥೆ ಹೇಳ್ತಾರೆ ಹೆಚ್ಚು ಹೆಚ್ಚಿಗೆ ಕಾಶಿರೋ ಒಂದು ಕತೆ ಅಂಡ್ ಇವ್ರು ಶಾರ್ಟ್ಸ್ ಇರ್ಬೋದಾ ಇನ್ನೊಂದು ಹೆಣ ಇಲ್ಲೊಂದು ಆಗಲ್ಲ ಇಲ್ಲೊಂದು ಹೆಣ ಇಲ್ಲೊಂದು ಹೆಣ ಇನ್ನೊಂದು ಹೇಳ ನಾವು ಇಲ್ಲಿ ಎಂಟು ಇನ್ನು ಹತ್ರ ಹೋಗಿ ಸರ್ ಇನ್ನು ಹತ್ರ ಹೋಗಿ ಸರ್ ಅಂತ ಅವರು ಇಡೀ ಚಿತ್ರ ಶೂಟ್ ಆಗಿರೋದೆ ಈ ತರ ಶಾಲೆಗಳಲ್ಲಿ ಬೆಂಗಳೂರಲ್ಲಿ ಇಪ್ಪತ್ತು ಹೆಣ ಶೂಟ್ ಮಾಡಿದ್ದೀವಿ ಚಿತ್ರ ಇರೋದೇ ಆತರ ಚಿತ್ರ ಇರದೆ ಸಾವಿರ ಏನಾದಿದೆಯಾ ಅದು ಒಂದ್ ಒಳ್ಳೆ ಮತ್ತೆ ಬಂದ್ರೆ ಏನಾಗುತ್ತೆ ಇಲ್ಲೇ ಅಮ್ಮ ಏನು ಅನ್ನೋದ್ರ ಬಗ್ಗೆನೇ ಚಿತ್ರ ಇದೆಯಲ್ಲ

ಅಂತ ಜಾಗದಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗಿ ಷೂಟ್ ಮಾಡ್ತಿದ್ದಾರೆ ಅಪ್ಪ ಹಾತರ ಈ ಫೂ ಮಿರೋಗೆ ಆ ಈ ಈಗ ಆಗರೂ ರಾತ್ರಿ ಹೀರು ವಿಲನ್ ಕುಟುಂಬ ಸಾಹಸ ದಿವ್ಯ ಶಕ್ತಿ ದುಷ್ಟ ಶಕ್ತಿ ಅಂತ ಅಪೋಸಿಟ್ಸ್ ಇರುತ್ತೆ ಒೊರು ಕೊಂದು ಚಾಲೆಂಜ್ ಮಾಡುತ್ತೆ કોને ಗೆಾನಾಗುತ್ತೆ ಅನ್ನೋ ಚಿತ್ರವನ್ನು ಬೈರಲಿ ಸೂಪರ್ ಅಂಡ್ ಫೈನಲಿ ನಿಮ್ಮ ಹಲವಾರು ಚಿತ್ರದ ನಾಯಕಿ ನಮ್ಮ ಪ್ರೀತಿ ಅನು ಇವರ ಮೊದಲನೇ ಚಿತ್ರ ರಾವ್ ಇವರ ಮೊದಲನೇ ಚಿತ್ರ ಹೃದಯ ಶಿವರಾಜ್ ಕುಮಾರ್ ಅವರು ನಾನು ಅವ್ರ ಜೊತೆ ಆಕ್ಟ್ ಮಾಡಿದ್ವಿ ಇಪ್ಪತ್ತೈದು ವರ್ಷಗಳಾಗಿದ್ರೆ ಅದು ಬಂದು ಅವ್ರಿ ಎಷ್ಟೊಂದು ಸೂಪರ್ ಜೊತೆ ಕೊಟ್ಟಿದೀವಿ ಒಬ್ಬ ಚಿತ್ರ ಜೊತೆ ಮಾಡಿದೀವಿ ಈಗ ಮತ್ತೆ ವೈರಾದೇವಿ ಮೂಲಕ ಜೊತೆಗೆ ಬರ್ತಾ ಎಸ್ ಶ್ರೀಜ್ ರವಿ ಟೆಕ್ನಿಕಲ್ ಟೀಮ್ ಯಾವ್ದು ಎವ್ರಿಬಡಿ ಅಕ್ಟೋಬರ್ ಮೂರನೇ ತಾರೀಕು ತ್ರಿವೇಣಿಯಲ್ಲಿ ವೈರಾದೇವಿ ರಿಲೀಸ್ ಆಗುತ್ತೆ ಸಮಯ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಜೊತೆ ಚಿತ್ರವಾದ ನೋಡಿ ಇದು ಫಾರ್ವರ್ಡ್ ಹೌದು ಜೊತೆಗೆ ಅದ್ಭುತವಾದ ಫ್ಯಾಮಿಲಿ ಸ್ಟೋರಿ